ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಈಗ ನಾನು ಇದನ್ನು ವಿಡಿಯೋ ಮಾಡ್ತಿರೋದು ಕಬ್ಬಿನೊಳಗಡೆ ಅಂತರ ಬೆಳೆಯಾಗಿ ಕೊತ್ತಂಬರಿ ಸೊಪ್ಪನ್ನು ಸೊಪ್ಪಿಗೋಸ್ಕರ ಹಾಕಿರೋದು. ಕಬ್ಬು ನಾಟಿ ಮಾಡಿ ಜೊತೆಗೆ ಸ್ಥಳೀಯ ಕೊತ್ತಂಬರಿ ಬೀಜವನ್ನು ಇಟ್ಟು ಬೆಳೆದಿದ್ದೀನಿ. ಇದನ್ನು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಒತ್ತೊತ್ತಾಗಿದೆ ಮತ್ತು ಎಷ್ಟು ಚೆನ್ನಾಗಿದೆ ಅನ್ನೋದು. ಇದು ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಕೇವಲ ಜೀವಾಮೃತ ಒಂದು ಕೊಟ್ಟು ನಾವು ಬೆಳೆದಿರೋದು. ಇದು ಸಂಪೂರ್ಣ ಸಾವಯವದಲ್ಲಿ. ಯಾಕೆಂದರೆ ನಾವು ಕಳೆದ 10 ವರ್ಷಗಳಿಂದ ಸಾವಯವ ಮಾಡ್ತಾಯಿರೋದ್ರಿಂದ ನಾವು ಯಾವುದೇ ರಾಸಾಯನಿಕಗಳನ್ನು ಬಳಸಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಸ್ಥಳೀಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೇಕು ಅನ್ನೋರು ನಮ್ಮ ನಂಬರ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲಾಗಿ ಬೇಕಾದ್ರೆಲ್ಲ ಕಿತ್ಕೊಂಡು ಬೇಕಾದ್ರೆ ವ್ಯಾಪಾರ ಮಾಡ್ಕೋಬೋದು. ಮತ್ತು ಸ್ಥಳೀಯವಾದಂಥ ಇದು ಬಿತ್ತನೆ, ಇದು ಯಾವುದೇ ಹೈಬ್ರಿಡ್ ಬಿತ್ತನೆ ಅಲ್ಲ. ಆದ್ದರಿಂದ ಯಾರಾದ್ರು ಬೇಕು ಅಂತಕ್ಕಂಥವ್ರು ಈ ನಂಬರ್ ಫೋನ್ ಹಾಕಿ. ನಮ್ಮ ನಂಬರು 8971670774. Thank you.